ಕೋಮಲ್ ಮಹಿಳಾ ಅಭ್ಯರ್ಥಿ ಹಾಗೂ ಆವನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿರುವ ಲಕ್ಷ್ಮೀಪ್ರಿಯ ಅಕ್ಷಯ್ ಮಂಜುನಾಥ್ ಅವರು ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು ಕ್ಷೇತ್ರದಿಂದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಇವರ ಬೆಂಬಲಕ್ಕೆ ಕೋಲಾರದ ಮಾಜಿ ಶಾಸಕ ಹಾಗೂ ಮಾಜಿ ವರ್ತೂರ್ ಪ್ರಕಾಶ್, ಎಂಎಲ್ಸಿ ಇಂಚರ ಗೋವಿಂದರಾಜು, ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್, ಮುಖಂಡರಾದ ಬೆಗ್ಲಿ ಪ್ರಕಾಶ್, ಶೆಟ್ಟಿಬನಕನಹಳ್ಳಿ ನಟರಾಜ್, ವಡಗೂರು ರಾಮು, ಹರೀಶ್ ಮತ್ತು ಶ್ರೀನಿವಾಸಪುರ ಶಾಸಕ ವೆಂಕಟಶಿವಾರೆಡ್ಡಿ, ತೋಪಲ್ಲಿ ನಾರಾಯಣಸ್ವಾಮಿ ಹಾಗೂ ಮುಳಬಾಗಿಲಿನಿಂದ ಶಾಸಕ ಸಮೃದ್ಧಿ ಮಂಜುನಾಥ್, ಆನಂದ ರೆಡ್ಡಿ, ನಲ್ಲೂರು ರಘುಪತಿ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ ಜೊತೆಗೆ ಕಾಡೇನಹಳ್ಳಿ ನಾಗರಾಜ್, ಸಾಮೇಗೌಡ, ಡಾಕ್ಟರ್ ಪ್ರಕಾಶ್ ಸೇರಿದಂತೆ ಇತರೆ ಪ್ರಮುಖರು, ಮುಖಂಡರು ಹಾಗೂ ವಿಶೇಷವಾಗಿ ಕೋಲಾರದ ಸಂಸದ ಮಲ್ಲೇಶ್ ಬಾಬು ಪ್ರತಿಷ್ಠೆಯಾಗಿ ಲಕ್ಷ್ಮೀಪ್ರಿಯಾ ಬೆಂಬಲಕ್ಕೆ ನಿಂತಿದ್ದಾರೆ.
ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ಕೋಲಾರ, ಇಲ್ಲಿನ ಮಹಿಳಾ ಉತ್ತರ ನಿರ್ದೇಶಕರ ಸ್ಥಾನಕ್ಕೆ ನನ್ನ ಧರ್ಮಪತ್ನಿಯಾದ ಶ್ರೀಮತಿ ಲಕ್ಷ್ಮೀಪ್ರಿಯಾ ಅವರು, ಅಧ್ಯಕ್ಷರು ಆವಣಿ ಗ್ರಾಮ ಪಂಚಾಯಿತಿ ಮತ್ತು ಅಧ್ಯಕ್ಷರು ಆವಣಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತರವರು ಸ್ಪರ್ಧೆ ಮಾಡಿದ್ದಾರೆ. ದಯಮಾಡಿ ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು ತಾಲೂಕಿನ ಮಹಿಳಾ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರುಗಳು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ, ಯಾರಿಗೆ ಒಕ್ಕೂಟ ಮತದಾನದ ಡೆಲಿಗೇಟ್ಸ್, ಅಂದರೆ ಮತದಾನದ ಅಧಿಕಾರ ಕೊಟ್ಟಿದ್ದಾರೆ, ದಯವಿಟ್ಟು ಅವರೆಲ್ಲ ಮತದಾರಗಳು ನಾನು ಕೈ ಜೋಡಿಸಿ ವಿನಂತಿಸುತ್ತೇನೆ. ನಮ್ಮ ಲಕ್ಷ್ಮೀಪ್ರಿಯ ಅವರಿಗೆ ಕ್ರಮ ಸಂಖ್ಯೆ 3 ಮತ್ತು ಆಟೋ ರಿಕ್ಷಾ ಚಿಹ್ನೆಗೆ ತಮ್ಮ ಅಮೂಲ್ಯವಾದ ಮತ ನೀಡಿ ಅತಿ ಹೆಚ್ಚು ಮತಗಳಲ್ಲಿ ಜಯಶೀಲರನ್ನಾಗಿ ಮಾಡಿಸಿ ನಿಮ್ಮಗಳ ಸೇವೆ ಮಾಡಲು ನಮಗೊಂದು ಅವಕಾಶ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಅಕ್ಷಯ್ ಮಂಜುನಾಥ್.
ಅಷ್ಟೇ.
ಸರಿ ಈಗ?